ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಏನು, ಅನರಣ್ಯ ರಾವಣನಿಗೆ ಶಾಪ ಕೊಟ್ಟನೆ?
ಹೌದು ಸೀತೆ.
ಇಕ್ಷ್ವಾಕು ವಂಶದಲ್ಲಿ ರಾಮನೆಂಬುವನು ದಶರಥನ ಪುತ್ರನಾಗಿ ಜನಿಸುತ್ತಾನೆ. ಅವನು ನಿನಗೆ ವಧೆ ಮಾಡಲಿ, ವಧೆ ಮಾಡಲಿ.
ಅಗ್ನಿ ಸಾಕ್ಷಿಯಾಗಿ ಸ್ವೀಕರಿಸಿದ ಸ್ನೇಹಕ್ಕೆ ದ್ರೋಹವೆಸಗಿ ಕೊಟ್ಟ ಮಾತನ್ನು ಮರೆತಿದ್ದಾನೆ ಸಹೋದರ.
ವಾಲಿ ಹೋದ ದಾರಿಯಲ್ಲೇ ಅವನು ಹೋಗುತ್ತಾನೆ ಎಂದು ಹೇಳು. ವಾಲಿಯಾದರೆ ಒಬ್ಬನೇ ಹತನಾದ, ಆದರೆ ಸುಗ್ರೀವ ವಚನ ಭ್ರಷ್ಟನಾದರೆ ಅವನನ್ನು ಅವನ ಬಂಧುಗಳ ಸಹಿತ ವಿನಾಶ ಮಾಡುತ್ತೇನೆ ಎಂದು ಹೇಳು.
ಎಲೈ ವಾನರನೇ, ಶತ್ರು ಮರ್ದನನಾದ ಶ್ರೀರಾಮನ ಸಹೋದರ ಇಲ್ಲಿಗೆ ಬಂದು ಕಿಷ್ಕಿಂದೆಯ ಹೆಬ್ಬಾಗಿಲಿನಲ್ಲಿ ನಿಂತಿದ್ದಾನೆ.
ಲಕ್ಷ್ಮಣನ ಕೋಪವು ರಾಮನ ಕೋಪವೇ ಆಗಿರಬೇಕೆಂದು ನನಗೆ ಸಂದೇಹವಾಗುತ್ತಿದೆ.
ನೀನು ಈ ಕೂಡಲೇ ರಾಮನಿಗೆ ಶರಣಾಗಿ ನೀನು ಅವನಿಗೆ ಕೊಟ್ಟಿರೋ ವಚನದಂತೆ ನಡೆದುಕೊಳ್ಳುವುದು ಸೂಕ್ತ.
ವಾನರೇಂದ್ರ, ಮೊದಲು ಹಾಗೆ ಮಾಡು. ದೇವೇಂದ್ರನಂತೆ ತೇಜಸ್ವಿಯಾದ ಶ್ರೀರಾಮ ಮತ್ತು ತನ್ನ ಸಹೋದರ ಲಕ್ಷ್ಮಣನ ಸಾಮರ್ಥ್ಯವೇನೆಂದು ನಿನಗೇ ತಿಳಿದೇ ಇದೆ.
ಅರಿವಿದೆ ತಾರೆ. ಮೂಲತಃ ಶಾಂತ ಸ್ವಭಾವನಾದ ಲಕ್ಷ್ಮಣನು ಕೋಪಗೊಂಡಿದ್ದಾನೆಂದರೆ ಅದಕ್ಕೆ ಬಲವಾದ ಕಾರಣವಿರಬೇಕು. ಆದರೆ ಅವನು ಕೋಪಗೊಳ್ಳಲು ನನ್ನಿಂದಾದ ಅಪರಾಧವೇನೆಂದು ನಾನು ಕೇಳಿಕೊಳ್ಳುತ್ತಿದ್ದೇನೆ.
ರಾಮ ಲಕ್ಷ್ಮಣರ ಕೋಪಕ್ಕೆ ಸೀತಾನ್ವೇಷಣೆಯ ಕಾರ್ಯ ಇನ್ನೂ ಆರಂಭವಾಗಿಲ್ಲದಿರುವುದೇ ಕಾರಣವೆಂದು ನನ್ನ ಮನಸ್ಸು ಹೇಳುತ್ತಿದೆ.
ಈಗಾಗಲೇ ನಾನು ಕಾರ್ಯತತ್ಪರನಾಗಿದ್ದೇನೆ ತಾರೆ. ಇನ್ನು 15 ದಿನಗಳೊಳಗೆ ಸಕಲ ವಾನರ ಸೈನ್ಯ ಇಲ್ಲಿಗೆ ಬಂದು ಸೇರಬೇಕೆಂದು ಆಜ್ಞೆ ಹೊರಡಿಸಿದ್ದೇನೆ.
ಆದರೂ ವಿಳಂಬವಾಗಿರುವುದು ನಿಜವೇ ಅಲ್ಲವೇ?
ಹೌದು, ವಿಳಂಬವಾಗಿದೆ. ಹೀಗೇನು ಮಾಡಲಿ? ಕೋಪದಿಂದ ಉರಿಯುತ್ತಿರುವ ಲಕ್ಷ್ಮಣನ ಎದುರಿಗೆ ನಿಲ್ಲಲು ನನ್ನ ಮನಸ್ಸು ಹಿಂಜರಿಯುತ್ತಿದೆ. ಮೊದಲು ಅವನು ಶಾಂತನಾದರೆ ಆ ನಂತರ ಅವನೊಂದಿಗೆ ಮಾತನಾಡಬಹುದು. ಅದಕ್ಕೆ ನೀನೊಂದು ಕೆಲಸ ಮಾಡಬೇಕು.
ಏನು ಮಾಡಬೇಕೆಂದು ನೀವೇ ಹೇಳಿ.
ನೀನು ಹೋಗಿ ಸೀತಾನ್ವೇಷಣೆಯ ಕಾರ್ಯವನ್ನು ನಾನು ನಿರ್ಲಕ್ಷಿಸಿಲ್ಲ ಎಂಬುದನ್ನು ಅವನಿಗೆ ಮನವರಿಕೆ ಮಾಡಿಕೊಡು. ನಿನ್ನ ಪ್ರಿಯವಾದ ಮಾತುಗಳಿಂದ ಅವನನ್ನು ಪ್ರಸನ್ನಗೊಳಿಸು.
ಆಗಲಿ, ನಾನು ಹಾಗೆ ಮಾಡುತ್ತೇನೆ.
ಹೋಗುತ್ತಾರೆ, ಕೂಡಲೇ ಹೋಗು. ಅವನು ಶಾಂತನಾದ ಮೇಲೆ ನಾನು ಅವನನ್ನು ಕಾಣುತ್ತೇನೆ. ಹೋಗುತ್ತಾರೆ.
ಅಂಗದ, ನಿನ್ನ ವಾನರ ಸಚಿವರು ನಾನು ಬಂದಿರುವ ವಿಚಾರವನ್ನು ಹೇಳಿದರೂ ಸುಗ್ರೀವ ಬರಲಿಲ್ಲ. ನೀನೇ ಹೋಗಿ ನನ್ನ ವಿಚಾರವನ್ನು ಸುಗ್ರೀವನಿಗೆ ತಿಳಿಸು. ಈ ಕಿಷ್ಕಿಂದೆಯಲ್ಲಿ ಅನಾಹುತವಾಗುವ ಮೊದಲು ನಿಮ್ಮ ಮಹಾರಾಜನನ್ನು ಬಂದು ಕಾಣಬೇಕು.
ಸಾವಧಾನ ಲಕ್ಷ್ಮಣ, ಸಾವಧಾನ. ಮಹಾರಾಜರು ನಿನ್ನನ್ನು ಕಂಡು ಮಾತನಾಡಲು ಖಂಡಿತ ಬರುತ್ತಾರೆ. ಆದರೆ ಈ ನಿನ್ನ ಕೋಪಕ್ಕೆ ಕಾರಣವೇನೆಂದು ಹೇಳು. ಯಾರಿಂದಲಾದರೂ ಅಪಚಾರವಾಯಿತೆ?
ಸುಗ್ರೀವನ ಹಿತ ಕೋರುವ ನಿನಗೆ ಸುಗ್ರೀವ ಭೋಗಾಸಕ್ತನಾಗಿ ರಾಜಕಾರ್ಯದಲ್ಲಿ ಹಾಗೂ ಮಿತ್ರ ಕಾರ್ಯದಲ್ಲಿ ಉದಾಸೀನನಾಗಿರುವುದು ನಿನಗೆ ತಿಳಿಯದೇನು?
ಅದು ಲಕ್ಷ್ಮಣ,
ನಾನು ಎಲ್ಲ ವಿಚಾರವನ್ನು ತಿಳಿದೇ ಮಾತಾಡುತ್ತಿದ್ದೇನೆ ತಾರಾ. ತನ್ನ ಸುಖದಲ್ಲಿ ಮುಳುಗಿ ಮೋದ ಪ್ರಮೋದಗಳಲ್ಲಿ ಪರವಶನಾಗಿರುವ ಅವನು ತಾನು ರಾಜನೆಂಬುದನ್ನೇ ಅವನು ಮರೆತಿದ್ದಾನೆ. ಪತ್ನಿ ವಿಯೋಗದಿಂದ ಪರಿತಪಿಸುತ್ತಿರುವ ಶ್ರೀರಾಮನ ನೆನಪು ಇದ್ದಂತಿಲ್ಲ.
ನಿಗದಿಪಡಿಸಿರುವ ಮಳೆಗಾಲದ 4 ತಿಂಗಳುಗಳು ಕಳೆದು ಹೋದರೂ ಮದ್ಯಪಾನದಲ್ಲಿ ಮತ್ತನಾಗಿರುವ ಅವನಿಗೆ ಕರ್ತವ್ಯದ ಪರಿಜ್ಞಾನವೇ ಇಲ್ಲವಾಗಿದೆ.
ಲಕ್ಷ್ಮಣ, ನಿನ್ನ ಮಾತು ನಾನು ಸುಳ್ಳೆಂದು ಹೇಳುತ್ತಿಲ್ಲ. ಆದರೆ
ಸುರಾಪಾನಕ್ಕೆ ದಾಸರಾದವರು ಧರ್ಮಾರ್ಥಗಳನ್ನು ಮರೆತು ಬಿಡುತ್ತಾರೆ. ವಚನ ಭ್ರಷ್ಟನಾಗಿ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡದವನಿಂದ ಧರ್ಮಲೋಪವಾಗುತ್ತದೆ. ಮಿತ್ರ ಬಲವನ್ನು ಕಳೆದುಕೊಂಡವನು ರಾಜನಾಗಿ ಎಂದೂ ಯಶಸ್ವಿಯಾಗುವುದಿಲ್ಲ.
ಲಕ್ಷ್ಮಣ, ದಯಮಾಡಿ ನನ್ನ ಮಾತು ಕೇಳು. ಇದು ಕೋಪಿಸಿಕೊಳ್ಳುವ ಸಮಯವಲ್ಲ. ಸ್ವಜನರ ಮೇಲೆ ಕೋಪಿಸಿಕೊಳ್ಳುವುದು ಉಚಿತವೂ ಅಲ್ಲ.
ಸ್ವಜನರೇ ಯಾರು? ನಾವು ಸ್ವಜನರೆಂದು ಆ ಸುಗ್ರೀವನಿಗೆ ನೆನಪಾದರೂ ಇದೆಯೇ?
ಇದೆ, ಖಂಡಿತ ಇದೆ. ಸದಾ ನಿಮಗೆ ಒಳಿತನ್ನೇ ಬಯಸುವ ಸ್ವಜನರು ಒಂದು ವೇಳೆ ತಪ್ಪಿ ನಡೆದರೂ ಸಹಿಸಬೇಕು.
ಏನು, ಸ್ವಜನರೆನಿಸಿಕೊಂಡವರು ತಪ್ಪು ಮಾಡಿದರೂ ಸಹಿಸಬೇಕೆ?
ಆದ ತಪ್ಪನ್ನು ಸರಿಪಡಿಸುವ ಅವಕಾಶವಿರುವಾಗ ಕೋಪವೇಕೆ? ನಿನಗೂ ಶ್ರೀರಾಮನಿಗೂ ಉಂಟಾಗಿರುವ ಕೋಪಕ್ಕೆ ಕಾರಣವೇನೆಂದು ನನಗೆ ತಿಳಿದಿದೆ.
ಬರೀ ತಿಳಿದಿದ್ದರೆ ಸಾಲದು ತಾರ, ಅದು ಕಾರ್ಯರೂಪಕ್ಕೆ ಬರಬೇಕು.
ಆದರೆ ಸೀತಾನ್ವೇಷಣೆಯ ಕಾರ್ಯಾರಂಭದಲ್ಲಿ ವಿಳಂಬವಾಗಿರುವುದು ನನಗೆ ತಿಳಿದಿದೆ. ತಪ್ಪು ತಿಳಿಯಬೇಡ ಲಕ್ಷ್ಮಣ. ನೀನು ಭಾವಿಸಿರುವಂತೆ ಸುಗ್ರೀವ ನಿಮ್ಮ ಕಾರ್ಯವನ್ನು ನಿರ್ಲಕ್ಷಿಸಿಲ್ಲ. ಸುಖಭೋಗದಲ್ಲಿ ಮುಳುಗಿದ್ದರು ವಾನರೇಂದ್ರ, ಸಕಲ ವಾನರ ಸೈನ್ಯ, ವಾನರ ವೀರರು ಈಗಾಗಲೇ ಒಂದು ಕಡೆ ಸೇರುವಂತೆ ಆಜ್ಞೆ ಮಾಡಿದ್ದಾನೆ.
ಇದು ನಿಜವೇ?
ನಿಜ ಲಕ್ಷ್ಮಣ. ಬೇಕಾದರೆ ಮಹಾತ್ಮನಾದ ಹನುಮಂತನನ್ನು, ನೀಲನನ್ನು ಕೇಳಿ ನೋಡು.
ನಿಜ ಲಕ್ಷ್ಮಣ, ನೀಲ ಈಗಾಗಲೇ ಸುಗ್ರೀವಾಜ್ಞೆಯನ್ನು ಮುಟ್ಟಿಸುವ ವ್ಯವಸ್ಥೆ ಮಾಡುತ್ತಿದ್ದಾನೆ.
ಲಕ್ಷ್ಮಣ, ಪರಮಾತ್ಮನಾದ ನೀನು ಹೀಗೆ ದ್ವಾರದಲ್ಲಿ ನಿಂತಿರುವುದು ನನಗೆ ನೋವುಂಟು ಮಾಡಿದೆ. ನಿನ್ನ ಮಿತ್ರ ನಿನ್ನ ಕಾಣಲು ಕಾತುರಗೊಂಡಿದ್ದಾನೆ. ದಯವಿಟ್ಟು ಒಳಗೆ ಬಾ ಲಕ್ಷ್ಮಣ. ಸುಗ್ರೀವನೊಂದಿಗೆ ನೀನೇ ಮಾತನಾಡಿ ನಿನ್ನ ಎಲ್ಲ ಸಂದೇಹವನ್ನು ಪರಿಹರಿಸಿಕೊ.
ದಯಮಾಡು ಲಕ್ಷ್ಮಣ, ನನ್ನ ಮಾತೆಯ ಆಹ್ವಾನವನ್ನು ಅಂಗೀಕರಿಸು. ನಾವೆಲ್ಲ ನಿನ್ನ ಆಜ್ಞಾಧಾರಕರು.
ಆಗಲಿ. ರಾಮ ಕಾರ್ಯಾರ್ಥವಾಗಿ ಸುಗ್ರೀವನೊಂದಿಗೆ ಮಾತಾಡುವ ಉದ್ದೇಶದಿಂದ ನಾನು ಅರಮನೆಯೊಳಗೆ ಬರುತ್ತೇನೆ.
ದಯಮಾಡು ಲಕ್ಷ್ಮಣ.
ಲಕ್ಷ್ಮಣ,
ಕಪಿರಾಜ, ಬಲಿಷ್ಠನು, ಸತ್ಕುಲ ಪ್ರಸೂತನು, ದಯಾಪರನು, ಜಿತೇಂದ್ರಿಯನು, ಸತ್ಯನಿಷ್ಠನು ಮಾಡಿದ ಉಪಕಾರವನ್ನು ಸ್ಮರಿಸುವ ರಾಜನಿಗೆ ಮಾತ್ರ ಲೋಕದ ಗೌರವ ಲಭಿಸುತ್ತದೆ.
ನಿನ್ನ ಮಾತು ನಿಜ ಲಕ್ಷ್ಮಣ.
ಮಿತ್ರರಿಂದ ಉಪಕಾರವನ್ನು ಪಡೆದು ಕೃತಾರ್ಥನಾಗಿ ಪ್ರತ್ಯುಪಕಾರ ಮಾಡದಿರುವವನು ನಿಶ್ಚಯವಾಗಿ ವದಾರ್ಹನಾಗುತ್ತಾನೆ.
ಲಕ್ಷ್ಮಣ, ನಾನು ಅಂತ ನಿಷ್ಠೂರಿ ಅಲ್ಲ. ಮಿತ್ರನಿಂದ ಪಡೆದ ಸಹಾಯವನ್ನು ಮರೆಯುವಂತವನು ಅಲ್ಲ.
ಈಗ ನೀನು ಮಾಡಿರುವುದೇನು ಸುಗ್ರೀವ? ನೀನು ಕೊಟ್ಟ ಭರವಸೆ ಏನಾಯಿತು? ಅಗ್ನಿ ಸಾಕ್ಷಿಯಾಗಿ ಸ್ವೀಕರಿಸಿದ ಸ್ನೇಹವೇನಾಯಿತು? ರಾಮನಿಂದ ಉಪಕಾರವನ್ನು ಪಡೆದು ಈಗ ಅದರ ನೆನಪೇ ಇಲ್ಲದಂತೆ ವರ್ತಿಸುತ್ತಿಲ್ಲವೇ? ನೀನು ನಿಜವಾದ ಮಿತ್ರನೇ ಆಗಿದ್ದರೆ ಈ ವೇಳೆಗೆ ಅತ್ತಿಗೆ ಅನ್ವೇಷಣೆಯ ಕಾರ್ಯವು ಆರಂಭವಾಗಬೇಕಾಗಿತ್ತು.
ದಯಮಾಡಿ ಶಾಂತನಾಗು ಲಕ್ಷ್ಮಣ, ನನ್ನ ಮಾತುಗಳನ್ನು ಕೇಳು.
ಇಂದೆಲ್ಲಿಯ ಶಾಂತಿ ಸುಗ್ರೀವ? ದಯಾವಂತನಾದ ಶ್ರೀರಾಮನಿಂದ ರಾಜ್ಯಾಧಿಕಾರವನ್ನೇ ಪಡೆದ ನೀನು ಅದರ ಸ್ಮರಣೆ ಇಲ್ಲದೆ ಅಹಂಕಾರದಿಂದ ಅವಾಜ್ಞೆಯಿಂದ ನಡೆದುಕೊಂಡಿರುವೆ. ಈಗಲೇ ಉಪಕಾರ ಸ್ಮರಣೆಯಿಂದ ಮಾಡಬೇಕಾದ ಕಾರ್ಯವನ್ನು ಮಾಡದಿದ್ದರೆ ರಾಮನ ಹರಿತವಾದ ಬಾಣಗಳಿಗೆ ಆಹುತಿಯಾಗುವೆ.
ಲಕ್ಷ್ಮಣ, ಲಕ್ಷ್ಮಣ, ದಯಮಾಡಿ ಇಂಥ ಕಠಿಣವಾದ ಮಾತುಗಳನ್ನಾಡಬೇಡ. ಇಂತಹ ಮಾತುಗಳಿಗೆ ಸುಗ್ರೀವ ಅರ್ಹನಲ್ಲ. ಉಪಕಾರವನ್ನು ಮರೆತ ಕೃತಜ್ಞನಲ್ಲ, ಸುಳ್ಳಾಡುವವನಲ್ಲ, ದುಷ್ಟ ಬುದ್ಧಿಯವನೂ ಅಲ್ಲ. ಶಾಂತನಾಗು ಲಕ್ಷ್ಮಣ. ಕಪಿರಾಜನ ಮೇಲೆ ಕನಿಕರ ತೋರು. ನಿನ್ನ ಕಠಿಣವಾದ ಮಾತುಗಳನ್ನಾಡಿ ಅವನನ್ನು ನೋಯಿಸಬೇಡ.
ಮಳೆಗಾಲ ಮುಗಿದ ನಂತರ ರಾಮನನ್ನು ಕಾಣಲು ಬರದ ಇವನ ವರ್ತನೆಗೆ ಅರ್ಥವೇನು?
ಸ್ವಭಾವ ಸಹಜವಾದ ತಾತ್ಕಾಲಿಕ ಮರವನ್ನು ಕ್ಷಮಿಸಬೇಕು ಲಕ್ಷ್ಮಣ. ಮಹಾ ತಪಸ್ವಿಯಾದ ವಿಶ್ವಾಮಿತ್ರನಂತ ಋಷಿಪುಂಗವನೇ ಮೇನಕೆಯೊಂದಿಗೆ ಕಾಲದ ಪರಿವೆಯೇ ಇಲ್ಲದೆ 10 ವರ್ಷಗಳನ್ನು ಕಳೆದರು. ಸಾಧಾರಣ ಜೀವಿಯಾದ ವಾನರೇಂದ್ರ ಬಹಳ ವರ್ಷ ಸರ್ವ ಸುಖಗಳಿಂದ ವಂಚಿತನಾಗಿ ಅವೆಲ್ಲ ದೊರೆತಾಗ ತುಸು ಮೈಮರೆತಿರುವುದು ನಿಜ ಲಕ್ಷ್ಮಣ.
ತಾರಾ, ವಿಶ್ವಾಮಿತ್ರರು ಮೇನಕೆಯ ಸಹವಾಸದಲ್ಲಿ ತಮ್ಮ ತಪಶಕ್ತಿಯನ್ನು ಕಳೆದುಕೊಂಡರೆ ಹೊರತು ಸುಗ್ರೀವನಂತೆ ವಚನಭ್ರಷ್ಟರಾಗಲಿಲ್ಲ.
ಇಲ್ಲ ಲಕ್ಷ್ಮಣ, ನಾನು ವಚನ ಭ್ರಷ್ಟನಲ್ಲ. ಅಂತ ಕಳಂಕವನ್ನು ಹೊತ್ತು ಬದುಕುವುದರ ಬದಲು ನಾನು ಸಾಯಲಿಚ್ಛಿಸುತ್ತೇನೆ.
ಲಕ್ಷ್ಮಣ, ಸುಗ್ರೀವ ನಿನಗೆ ತಿಳಿದಂತೆಯೇ ಏಕಾಂಗಿಯಾಗಿ ರಾಜ್ಯಭ್ರಷ್ಟನಾಗಿ ಬರೀ ಕಷ್ಟಗಳಲ್ಲಿ ನರಳಿದ್ದಾನೆ. ಶ್ರೀರಾಮನ ಕೃಪೆಯಿಂದ ಲಭಿಸಿದ ಸುಖಭೋಗಗಳಲ್ಲಿ ಮುಳುಗಿ ತುಸು ತಡವಾಯಿತೆಂಬುದು ನಿಜ. ದಯಾಳುವಾದ ನೀನು ಅದನ್ನು ಕ್ಷಮಿಸಬೇಕು. ನಿನ್ನಂತಹ ಪರಮಜ್ಞಾನಿ ಹೀಗೆ ಕೋಪಾವೇಶಕ್ಕೆ ಒಳಗಾಗುವುದು ಉಚಿತವಲ್ಲ.
ಸರಿ, ಆದುದೆಲ್ಲ ಮರೆತು ಬಿಡೋಣ. ಈಗಲಾದರೂ ಸುಗ್ರೀವ ತಾನು ಮಾತು ಕೊಟ್ಟಂತೆ ನಡೆದುಕೊಳ್ಳುತ್ತಾನೋ ಇಲ್ಲವೋ?
ಶ್ರೀರಾಮನಿಗೆ ಪ್ರಿಯವನ್ನುಂಟು ಮಾಡಲು ಸುಗ್ರೀವ ನನ್ನನ್ನು, ರುಮೆಯನ್ನು, ಅಂಗದನನ್ನು, ಈ ರಾಜ್ಯವನ್ನು ತ್ಯಜಿಸಲು ಸಿದ್ಧವಾಗಿದ್ದಾನೆ.
ಯಾರ ಸಹಾಯವಿಲ್ಲದಿದ್ದರೂ ಆ ಲಂಕೆಯ ರಾವಣನನ್ನು ಸಂಹರಿಸಿ ನನ್ನ ಸಹೋದರ ತನ್ನ ಪತ್ನಿಯನ್ನು ಪಡೆಯುವ ಸಾಮರ್ಥ್ಯ ಹೊಂದಿದ್ದಾನೆ.
ಶ್ರೀರಾಮನ ಸಾಮರ್ಥ್ಯವೇನೆಂದು ನಮಗೆಲ್ಲ ಗೊತ್ತಿದೆ. ಆದರೆ ಲಂಕೆಯಲ್ಲಿ ಕೋಟಿ ಕೋಟಿ ಸಂಖ್ಯೆಯಲ್ಲಿ ರಾಕ್ಷಸರಿದ್ದಾರೆ. ಆ ರಾಕ್ಷಸರ ಸಂಹಾರವಾಗದೆ ರಾವಣನ ವಧೆ ಸಾಧ್ಯವಿಲ್ಲ. ಇಂತಹ ಸಮಯದಲ್ಲಿ ಸುಗ್ರೀವನ ಸಹಾಯ ನಿಮಗೆ ಅಗತ್ಯವಿದೆ.
ಅಂದರೆ ಸುಗ್ರೀವನ ಬೆಂಬಲವಿಲ್ಲದಿದ್ದರೆ ಆ ರಾಕ್ಷಸನನ್ನು ಜಯಿಸುವುದು ಅಸಾಧ್ಯವೆಂದು ನಮಗೆ ಹೇಳುತ್ತಿರುವೆಯಾ?
ಇಲ್ಲ ಲಕ್ಷ್ಮಣ, ದಯಮಾಡಿ ಕುಳಿತುಕೋ. ಸಾವಧಾನವಾಗಿ ನನ್ನ ಮಾತುಗಳನ್ನು ಕೇಳು. ನನ್ನಿಂದ ವಿಳಂಬವಾದುದಕ್ಕೆ ನಾನು ಕ್ಷಮೆ ಯಾಚಿಸುತ್ತೇನೆ. ಈ ಕೂಡಲೇ ರಾಮಚಂದ್ರನು ಕಾಣಲು ಬರುತ್ತೇನೆ.
ಲಕ್ಷ್ಮಣ, ನಿನ್ನ ಮನಸ್ಸಿನಲ್ಲಿರುವ ಕಹಿಯನ್ನೆಲ್ಲ ನಿವಾರಿಸು. ಇಡೀ ವಾನರ ಕುಲವೇ ಶ್ರೀರಾಮನ ಸೇವೆಗೆ ಕಂಕಣಬದ್ಧವಾಗಿದೆ. ಸೀತಾನ್ವೇಷಣೆ ಕಾರ್ಯ ನಮಗೆ ಪರಮ ಪವಿತ್ರವಾದುದು. ಲಕ್ಷ್ಮಣ, ಕುಳಿತುಕೋ, ದಯಮಾಡಿ ಕುಳಿತುಕೋ ಲಕ್ಷ್ಮಣ. ಶಾಂತಚಿತ್ತನಾಗಿ ನಾವೀಗ ಮಾಡಿರುವ ಕಾರ್ಯ, ಮುಂದೆ ಮಾಡಬೇಕಾದ ಕಾರ್ಯದ ಬಗ್ಗೆ ನಾವು ಆಲೋಚನೆ ಮಾಡೋಣ.
ಹೌದು ಲಕ್ಷ್ಮಣ, ಮಿತ್ರರ ನಡುವೆ ಅವಿಶ್ವಾಸ ಬೆಳೆಯಬಾರದು. ಮಿತ್ರತ್ವ ಇನ್ನಷ್ಟು ಬೆಳೆಯಬೇಕು. ಅಪನಂಬಿಕೆ ದೂರವಾಗಬೇಕು. ಮೊದಲು ನಮ್ಮ ಆತಿಥ್ಯವನ್ನು ಸ್ವೀಕರಿಸು.
ನನಗೆ ಯಾವ ಆತಿಥ್ಯವೂ ಬೇಡ. ನಿಮ್ಮ ಕಾರ್ಯಶ್ರದ್ಧೆ ನನಗೆ ಮನವರಿಕೆ ಆಗಬೇಕು. ನನ್ನ ಸಹೋದರನಿಗೆ ತನ್ನ ಪತ್ನಿ ಬೇಗ ದೊರೆಯುವಂತಾಗಬೇಕು ಅಷ್ಟೇ.
ಲಕ್ಷ್ಮಣ, ನಾನು ಹೇಳುತ್ತಿರುವುದು ಸತ್ಯವೆಂದು ನಂಬು. ಸೀತಾನ್ವೇಷಣೆಯ ಉದ್ದೇಶದಿಂದಲೇ ಎಲ್ಲ ಕಡೆ ಇರುವ ವಾನರ ಯೋಧರು ಇಲ್ಲಿಗೆ ಬಂದು ಸೇರುವಂತೆ ಆದೇಶ ಕಳಿಸಲಾಗಿದೆ. ಸುಗ್ರೀವ ಅವರಿಗಾಗಿ ನಿರೀಕ್ಷೆ ಮಾಡುತ್ತಾ ಕಿಷ್ಕಿಂಧೆಯಲ್ಲೇ ಉಳಿದಿದ್ದಾನೆ.
ಹೌದು ಲಕ್ಷ್ಮಣ, ಎಲ್ಲಾ ವಾನರರೂ ಬಂದು ಸೇರುವಂತೆ ನನ್ನ ಚಿಕ್ಕಪ್ಪ 15 ದಿನಗಳ ಗಡುವು ನೀಡಿದ್ದಾನೆ. ಆ ಗಡುವು ಇಷ್ಟರಲ್ಲೇ ಮುಗಿಯುತ್ತದೆ. ಕರಡಿಗಳು, ಕಪಿವೀರರು, ಗೋಲಾಂಗೂಲಗಳು ಕೋಟಿ ಕೋಟಿ ಸಂಖ್ಯೆಯಲ್ಲಿ ಬಂದು ಸೇರುತ್ತಾರೆ.
ಈಗಲಾದರೂ ನಿನ್ನ ಕೋಪವನ್ನು ತ್ಯಜಿಸಿ ಶಾಂತನಾಗು ಲಕ್ಷ್ಮಣ.
ರಾಮ ಸೋದರ, ಈಗಲೂ ನಿನಗೆ ನಂಬಿಕೆ ಬರಲಿಲ್ಲವೇ? ಮಿತ್ರ ಕಾರ್ಯವನ್ನು ನಾನು ಮರೆತಿಲ್ಲವೆಂದು ನಿನಗೆ ಭರವಸೆ ಮೂಡುತ್ತಿಲ್ಲವೇ? ರಾಮ ಕಾರ್ಯದಲ್ಲಿ ನಾನು ಕಿಂಚಿತ್ತು ಉದಾಸೀನ ಮಾಡಿಲ್ಲವೆಂದು ನಿನಗೆ ಅನಿಸುತ್ತಿಲ್ಲವೇ? ಈಗಲೂ ನಿನಗೆ ನಂಬಿಕೆ ಬಾರದಿದ್ದರೆ, ನಾನು ಅಪರಾಧಿ ಎಂದೇ ಎನಿಸಿದರೆ, ನೀನು ಕೊಡುವ ಯಾವ ಶಿಕ್ಷೆಯನ್ನು ಬೇಕಾದರೂ ಸ್ವೀಕರಿಸಲು ನಾನು ಸಿದ್ಧನಾಗಿದ್ದೇನೆ.
ತಾತ್ಕಾಲಿಕವಾದ ಮರವಿನಿಂದ ತುಸು ವಿಳಂಬವಾಗಿರುವುದು ನಿಜ. ಅದನ್ನು ಕ್ಷಮಿಸುವ ಔದಾರ್ಯ ನಿನ್ನಲ್ಲಿದೆ ಎಂದು ನನಗೆ ನಂಬಿಕೆ ಇದೆ ಲಕ್ಷ್ಮಣ.
ಲಕ್ಷ್ಮಣ, ದಯಮಾಡಿ ನನ್ನ ಚಿಕ್ಕಪ್ಪನನ್ನು ಕ್ಷಮಿಸಿಬಿಡು.
ಸುಗ್ರೀವ ಮಿತ್ರ, ನನ್ನ ಮಾತಿನಿಂದ ನಿನಗೆ ನೋವಾಗಿದ್ದರೆ ಅದನ್ನು ಮರೆತು ಬಿಡು. ನನ್ನ ಕೋಪ ಕರಗಿ ಹೋಯಿತು. ನಿನ್ನಂತಹ ಉತ್ತಮ ಮಿತ್ರ ದೊರೆತನೆಂದು ನನ್ನ ಸಹೋದರ ರಾಮಚಂದ್ರ ಖಂಡಿತ ಸಂತೋಷ ಪಡುತ್ತಾನೆ.
ಲಕ್ಷ್ಮಣ,
ಸುಗ್ರೀವ, ಈಗ ನೀನೇ ನಮಗೆ ಅತ್ಯಂತ ಪ್ರಿಯನಾದ ಬಂಧು. ನಿನ್ನ ಸ್ನೇಹ ನಮ್ಮ ಭಾಗ್ಯ. ಸುಗ್ರೀವ, ನೀನು ಕೂಡಲೇ ನನ್ನೊಂದಿಗೆ ಹೊರಟು ಬಾ. ಪತ್ನಿ ವಿಯೋಗದಿಂದ ದುಃಖಿತನಾಗಿರುವ ನನ್ನ ಸಹೋದರನನ್ನು ನಿನ್ನ ಧೈರ್ಯದ ಮಾತುಗಳಿಂದ ಸಂತೈಸು. ನನ್ನ ಸಹೋದರನ ದುಃಖದ ಕಾರಣದಿಂದ ಕಠಿಣ ಮಾತುಗಳನ್ನಾಡಿದ್ದ ನನ್ನನ್ನು ಕ್ಷಮಿಸು.
ಇಲ್ಲ ಲಕ್ಷ್ಮಣ, ಇಲ್ಲ. ನೀನು ಕ್ಷಮೆಯನ್ನು ಕೇಳಬಾರದು. ನಿಮಗೆ ನೋವುಂಟು ಮಾಡಿರುವ ನನ್ನನ್ನು ಕ್ಷಮಿಸಿ.
ಸುಗ್ರೀವ, ನಾನು ಒಂದು ಮಾತು ಹೇಳಿದರೆ ನೀನು ತಪ್ಪು ತಿಳಿಯಬಾರದು.
ಹೇಳು ಲಕ್ಷ್ಮಣ, ನಿನ್ನ ಯಾವ ಮಾತುಗಳನ್ನಾದರೂ ನಾನು ಕೇಳುತ್ತೇನೆ.
ಸುಗ್ರೀವ, ಸುಖ ಭೋಗವಾಗಲಿ ಬೇರೆ ಕಾರ್ಯವಾಗಲಿ ಅವುಗಳನ್ನು ಸೂಕ್ತವಾದ ಸಮಯದಲ್ಲಿ ಆಚರಿಸಬೇಕು. ಸಮಯ ಸಮಯ ವಿವೇಚನೆಯುಳ್ಳವನೇ ನಿಜವಾದ ರಾಜ.
ಆಗಲಿ ಲಕ್ಷ್ಮಣ, ನಿನ್ನ ಮಾತುಗಳನ್ನು ನಾನು ಯಥಾಯೋಗ್ಯವಾಗಿ ಪಾಲಿಸಲು ಪ್ರಯತ್ನಿಸುತ್ತೇನೆ.
ಪ್ರಯತ್ನವಲ್ಲ ಸುಗ್ರೀವ, ಆಚರಿಸಲೇಬೇಕು. ಧರ್ಮಾರ್ಥಗಳನ್ನು ಬಿಟ್ಟು ಕೇವಲ ಕಾಮದಲ್ಲೇ ಮುಳುಗಿ ಹೋದವನು ಮರದ ಮೇಲೆ ಎಚ್ಚರ ತಪ್ಪಿ ನಿದ್ರೆ ಮಾಡುವವನಂತೆ ಕೆಳಗೆ ಬೀಳುತ್ತಾನೆ, ಪತಿತನಾಗುತ್ತಾನೆ.
ಸರಿಯಾಗಿ ಹೇಳಿದೆ ಲಕ್ಷ್ಮಣ.
ಸುಗ್ರೀವ, ರಾಮ ಕಾರ್ಯ ಮಾಡಲು ಈಗ ಸಮಯ ಸನ್ನಿಹಿತವಾಗಿದೆ. ನಿನ್ನ ಸಚಿವರು ಹಾಗೂ ಕಪಿ ಮುಖ್ಯರೊಂದಿಗೆ ಸಮಾಲೋಚಿಸಿ ಕಾರ್ಯತತ್ಪರನಾಗು. ಅದಕ್ಕೂ ಮೊದಲು ನನ್ನೊಡನೆ ಬಂದು ರಾಘವನನ್ನು ಕಾಣು.
ಹಾಗೇ ಆಗಲಿ ಲಕ್ಷ್ಮಣ, ರಾಮಚಂದ್ರನ್ನು ಈಗಲೇ ಕಾಣುತ್ತೇನೆ.
ನೀನೇನಾದರೂ ತಪ್ಪು ಅಭಿಪ್ರಾಯದಿಂದ ಕಠಿಣವಾದ ಮಾತುಗಳನ್ನಾಡಿದ್ದರೆ ಸುಗ್ರೀವನಲ್ಲಿ ಕ್ಷಮೆ ಕೇಳು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಲಕ್ಷ ಲಕ್ಷ ವಾನರ ಸೈನ್ಯರೊಡನೆ ಪರ್ವತ ಕಾನನಗಳಿಂದ ಕೂಡಿರುವ ಪೂರ್ವ ದಿಕ್ಕಿಗೆ ಪ್ರಯಾಣ ಬೆಳೆಸಿ ಅಲ್ಲೆಲ್ಲ ಸೀತಾದೇವಿಗಾಗಿ ಹುಡುಕಬೇಕು.
ಸೀತೆಯಲ್ಲೇನಾದರೂ ಬದಲಾವಣೆ ಬಂದಿದೆಯೋ ಇಲ್ಲವೋ?
ನಿಮ್ಮ ಅಪಾರ ಪರಾಕ್ರಮದ ಪ್ರಸಂಗಗಳನ್ನು ಒಂದರ ಮೇಲೆ ಒಂದಂತೆ ಇವಳಿಗೆ ತಿಳಿಸಿ ಹೇಳುತ್ತಲೇ ಇದ್ದೇವೆ ಪ್ರಭು.
ವಾಲಿಯ ಸ್ನೇಹದ ಬಗ್ಗೆ ಇವಳಿಗೆ ತಿಳಿಸಿದ್ದೀರಾ?
ಈಗಲೇ ಹೇಳಲಿ ಪ್ರಭು.
ಬೇಡ ಬೇಡ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.